ಕಳೆದ 2 ವರ್ಷದಿಂದ ಈ ಕಾರನ್ನು ಯೂಸ್ ಮಾಡ್ತಾ ಇದ್ದೇನೆ ಸರ್.
ಕರೆಕ್ಟ್.
ನನಗೊಂದು 15 ಮೈಲೇಜ್ ಇದು ಸಿಗ್ತಾ ಇದೆ.
ಓಕೆ.
CNG use ಮಾಡಿದ್ರೆ ಎಷ್ಟು ಮೈಲೇಜ್ ಸಿಗ್ಬೋದು ಅಂತ?
ಯಾವ ಗಾಡಿ ಆದರೂ ಸಹ ನಿಮಗೆ 60 to 70% ಜಾಸ್ತಿ ಬರ್ತದೆ. 10 ಮೈಲೇಜ್ ಬಂದರೆ ನಿಮಗೆ ಒಂದು 6ರಿಂದ 7 ಮೈಲೇಜ್ ಜಾಸ್ತಿ, ಅಂದರೆ 17 ಮೈಲೇಜ್ ಬರ್ತದೆ.
ಹಾ. ಓ
ನಮಗೆ ಅಂದರೆ ಶೋರೂಮಲ್ಲಿ ಹೇಳಿದರು, ಈ ಥರ ಇದು 3 ಇಯರ್ಸ್ಗೊಮ್ಮೆ ಟೆಸ್ಟ್ ಮಾಡಬೇಕು ಅಂತೇಳಿ, ಗೌರ್ಮೆಂಟ್ ರೂಲ್ಸ್ ಇದೆ ಅಂತೇಳಿ.
ಹಾ. ಓಕೆ. ಹಾ.
ಹಾಗೆ ಶೋರೂಮ್ನವರು ನಂಬರ್ ಕೊಟ್ಟರು, ಇಲ್ಲಿ ಅದು ಉಡುಪಿಯಲ್ಲಿ ಈ ಪ್ಲೇಸ್ನಲ್ಲಿ ಮಾತ್ರ ಸಿಗುದು ಅಂತ ಹೇಳಿದರು.
ಓಕೆ. ಓಕೆ.
ಹಾಗೆ ನಿನ್ನೆ ಮೇಡಮ್ಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಅಡ್ರೆಸ್ ಕಳಿಸಿದರು. ಸೊ ಇಲ್ಲಿ ಬಂದು
ಬಂದಿದೆ. ನಾವು CNGನ ಫಿಟ್ ಮಾಡಿದ್ರೆ ಅದರ ಟೆಸ್ಟಿಂಗ್ ಮಾಡೋದಕ್ಕೆ ಬಹಳ ದೂರ ದೂರ ಹೋಗಬೇಕು ಅಂತ ಯೋಚನೆ ನಿಮ್ಮ ಮೈಂಡಲ್ಲಿದ್ರೆ ನಮ್ಮ ಉಡುಪಿಯಲ್ಲೇ ಇದೆ, ಉಡುಪಿಯ ಹಿರಿಯಡ್ಕದಲ್ಲೇ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಇದು ಸಿಕ್ಕಿರುವ ಒಳ್ಳೆ ಇನ್ಫಾರ್ಮೇಶನ್.
ಅಂದರೆ ಈಗ ಇದರಲ್ಲಿ 30 ಕಿಲೋಮೀಟರ್ 30 ಸಿಗುತ್ತೆ ಮೈಲೇಜ್.
ಓಕೆ, 30 ಮೈಲೇಜ್ ಸಿಗುತ್ತೆ.
ಹೌದು.
ನನಗೆ ಇವಾಗ 15 ಬರ್ತಾ ಇದ್ರೆ 25 ಪಕ್ಕ ಬರುತ್ತೆ.
25 ಪಕ್ಕ ಬರ್ತದೆ.
ನಮ್ಮ ಪೆಟ್ರೋಲ್ ವೆಹಿಕಲ್ಗೆ ಹೆಚ್ಚಿನ ಮೈಲೇಜ್ ಹಾಗೂ ಹಣದ ಉಳಿತಾಯದ ದೃಷ್ಟಿಯಿಂದ CNG ಅಳವಡಿಕೆ ಮಾಡ್ತೇವೆ. ಆದ್ರೆ ಇದರ ಹೈಡ್ರೋ ಟೆಸ್ಟಿಂಗ್ ಪ್ರತಿ 3 ವರ್ಷಗಳಿಗೊಮ್ಮೆ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಅದಕ್ಕಾಗಿ ಇನ್ಮುಂದೆ ನಾವುಗಳು ಕರಾವಳಿ ಭಾಗದವರು ಎಲ್ಲೋ ದೂರ ತೆರಳಬೇಕಾಗಿಲ್ಲ. ನಮ್ಮ ಉಡುಪಿಯ ಹಿರಿಯಡ್ಕದ ಕುಕ್ಕೆಹಳ್ಳಿಯಲ್ಲಿ Konark CNG hydro testing plant ಇದೆ. ಅದರ ಪರಿಚಯ ಈ ವಿಡಿಯೋದಲ್ಲಿದೆ ನೋಡಿ. ಎಲ್ರಿಗೂ ನಮಸ್ಕಾರ. ನಾನು VJ Vikhyath. ಇವತ್ತು ನಾನು ಉಡುಪಿಯ ಕುಕ್ಕೆಹಳ್ಳಿಗೆ ಬಂದಿದ್ದೇನೆ. ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ನಾನು ಪ್ರತಿನಿತ್ಯ ಬೇರೆ ಬೇರೆ ಕಡೆಗಳಿಗೆ ಜರ್ನಿ ಮಾಡ್ತಾ ಇರ್ತೇನೆ. ಆ ಜರ್ನಿ ಮಾಡೋದಕ್ಕೆ ನಾನು ಯೂಸ್ ಮಾಡ್ಕೊಳ್ಳೋದೇ ನನ್ನ ಕಾರನ್ನ, ಶಿಫ್ಟ್ ಅನ್ನ. ಇದು ಪೆಟ್ರೋಲ್ ಕಾರ್. ನನಗಂತೂ ಪ್ರತಿನಿತ್ಯ ಬೇರೆ ಬೇರೆ ಕಡೆಗಳಿಗೆ ಹೋಗೋದಕ್ಕೆ ಇದರ ಎಕ್ಸ್ಪೆನ್ಸ್ ತುಂಬಾನೇ ಆಗುತ್ತೆ. ಯಾಕಂತ ಹೇಳಿದ್ರೆ 15ರಿಂದ 18 ಮೈಲೇಜ್ ನನಗೆ ಹೈವೇಗಳಲ್ಲಿ ಕೊಡುತ್ತೆ. ಇಲ್ಲದಿದ್ರೆ ತುಂಬಾನೇ ನನಗೆ ಈ ಪೆಟ್ರೋಲ್ ಕಾರನ್ನು ಯೂಸ್ ಮಾಡೋದ್ರಿಂದ ತುಂಬಾನೇ ಲಾಸ್ ಆಗ್ತಾ ಇದೆ. ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ನಮ್ಮ ವೆಹಿಕಲ್ಸ್ ಗಳಿಗೆ ಪೆಟ್ರೋಲ್ ಅನ್ನ ಬಿಟ್ಟು ಬೇರೆ ಏನನ್ನು ಯೂಸ್ ಮಾಡಬಹುದು ಅಂತ ಹೇಳಿದ್ರೆ CNG ಅನ್ನು ಯೂಸ್ ಮಾಡೋದು ಬಹಳ ಒಳ್ಳೇದು ಅಂತ ನನ್ನ ಆತ್ಮೀಯರೊಬ್ಬರು ಹೇಳಿದ್ರು. ಅದಕ್ಕೆ ಬೇಕಾಗಿ ನಾನು ಇವತ್ತು ಉಡುಪಿಯ ಕುಕ್ಕೆಹಳ್ಳಿಗೆ ಬಂದಿದ್ದೇನೆ. ಇಲ್ಲಿ ಬಂದ್ರೆ ನಾವು ಪೆಟ್ರೋಲ್ ನಮ್ಮ ಒಂದು 10-15 ಮೈಲೇಜ್ ಕೊಟ್ಟರೆ ಅದಕ್ಕಿಂತ ಜಾಸ್ತಿ ಮೈಲೇಜ್ ಅನ್ನ CNG use ಮಾಡಿದ್ರೆ ಕೊಡ್ತದಂತೆ. ಇದೆಲ್ಲ ಹೌದಾ ಅಲ್ವಾ, ಇದರ ಬಗ್ಗೆ ಒಂದಷ್ಟು ವಿಷಯವನ್ನ ನಾನು ತಿಳಿದು ನಾನು ಕೂಡ ಮುಂದಿನ ದಿನಗಳಲ್ಲಿ CNG ಅನ್ನ ಯೂಸ್ ಮಾಡಬಹುದಾ ಅಂತ ಹೇಳುವಂತ ವಿಷಯಕ್ಕೆ ಬೇಕಾಗಿ ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ನಿಮಗೂ ಕೂಡ ತಿಳಿಸೋದಕ್ಕೆ ಬಂದಿದ್ದೇನೆ. ನನ್ನ ಜೊತೆಗೆ ಈ ಒಂದು ಸಂಸ್ಥೆಯ ಓನರ್ ಇದ್ದಾರೆ. ಈ ಎಪಿಸೋಡ್ ಅಂತೂ ಸಾಕಷ್ಟು ಮಂದಿ ಬಡತನದಲ್ಲಿರ್ಲಿ ಅಥವಾ ಮಧ್ಯಮ ವರ್ಗದಲ್ಲಿರ್ಲಿ ಅಥವಾ ಶ್ರೀಮಂತರೇ ಆಗಿರ್ಲಿ, ನಿಮ್ ಜೊತೆಗೆ ಒಂದು ವೆಹಿಕಲ್ಸ್ ಇದೆ ಅಂತ ಹೇಳಿದ್ರೆ ಬಹಳನೇ ಬಹಳ ಉಪಯೋಗ ಆಗ್ತದೆ. ಅದಕ್ಕಾಗಿ ಇವರು ನಮಗೆ ಇವತ್ತು ಸಿಕ್ಕಿರೋದೇ ಬಹಳ ಪುಣ್ಯ ಅಂತ ನಾನು ಭಾವಿಸಿಕೊಳ್ತೇನೆ. ಇದು CNG ಅಂತ ನಮ್ಮ ವೆಹಿಕಲ್ಸ್ ಗಳಿಗೆ ಪೆಟ್ರೋಲ್ನ ಬದಲಿಯಾಗಿ CNG use ಮಾಡೋದ್ರಿಂದ ಎಷ್ಟೋ ಲಾಭವನ್ನ ನಾವು ಬಳಸಿಕೊಳ್ಬಹುದು. ಇದು ಹೌದಾ ಅಲ್ವಾ ಸರ್?
ಕರೆಕ್ಟ್, ಹೌದು ಹೌದು.
ಓಕೆ. ಈ ಒಂದು ಸಂಸ್ಥೆ ಎಷ್ಟು ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ರಿ ಅಂತ?
ನಾನು 98ರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಆಗ CNG ಇರಲಿಲ್ಲ, LPG ಆಗಿ ಇತ್ತು.
ಓಕೆ.
LPG ಆ ಟೈಮಲ್ಲಿ ಎಲ್ಲ ಮನೆ ಸಿಲಿಂಡ್ರ್ ಯೂಸ್ ಮಾಡ್ತಾಯಿದ್ರು.
ಹಾ. ಓಕೆ.
ಆನಂತರ 2007 ಆಗುವಾಗ ಲೈಸೆನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹಾ. ಓಕೆ.
ಬೆಂಗಳೂರಲ್ಲಿ ಟ್ರಾನ್ಸ್ಪೋರ್ಟ್ ಕಮಿಷನಿಂದ ಲೈಸೆನ್ಸ್ ಬರ್ತದೆ ನಮಗೆ.
ಓಕೆ,
ನಮ್ಮದು ಇಡೀ ಕರ್ನಾಟಕದಲ್ಲಿ 7ನೇ ಲೈಸೆನ್ಸ್.
7ನೇ ಲೈಸೆನ್ಸ್. ಓಕೆ, ಅಂದ್ರೆ 1998ರಲ್ಲೇ ಪ್ರಾರಂಭ ಮಾಡಿದ್ರಿ, 27 ವರ್ಷದ ಎಕ್ಸ್ಪೀರಿಯನ್ಸ್.
ಹೌದು. ಹಾಂ, 98ರಲ್ಲಿ. ಹೌದು.
ಓಕೆ, ಸೊ ನಮ್ಮ ಹಣವನ್ನ ಉಳಿಕೆ ಮಾಡಿಕೊಳ್ಳೋದಕ್ಕೆ ಇದು ಬೆಸ್ಟ್ ಆಗಿರುವಂತಹ ಒಂದು ಅವಕಾಶ ಅಂತ ಹೇಳೋದಕ್ಕೆ ಬಂದಿದ್ದೇನೆ. ಪ್ರವೀಣ್ ಸರ್ ಹಾಗೇನೆ ಸರಿತಾ ಮೇಡಮ್, ನಿಮ್ಮ ಒಂದು ಸಂಸ್ಥೆಗೆ ಸ್ವಾಗತ.
ನಮಸ್ತೆ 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 ನಮಸ್ತೆ.
ಇವತ್ತು ನಮ್ಮ ಒಂದು ಸಂಸ್ಥೆಯ ಟೂರ್ ಅನ್ನ ಮಾಡಬೇಕು ಅಂತ ಹೇಳೋ ಕಾರಣದಿಂದ ಉಡುಪಿಯವರೆಗೆ ಬಂದಿದ್ದೇನೆ, ಕುಕ್ಕೆಹಳ್ಳಿಗೆ.
ಓಕೆ,
ಸೊ ಹೇಗಿದೆ ಸರ್ ಕಸ್ಟಮರ್ಸ್ ಒಂದು ಬೆಂಬಲ ನಿಮಗೆಲ್ಲ ಅಂತ?
ನಾನು 1998ರಿಂದ LPG fit ಮಾಡ್ತಾ ಇದ್ದೆ.
ಓಕೆ
ಆಗ ಎಲ್ಲ ಕೆಂಪು ಸಿಲಿಂಡ್ರ್, ಮನೆ ಸಿಲಿಂಡ್ರ್ ಎಲ್ಲ ಫಿಟ್ಟಿಂಗ್ ಆಗ್ತಾಯಿತ್ತು.
ಓಕೆ
ಆಮೇಲೆ 2007ನಿಂದ LPG approval ಬಂದಿದೆ, ಅಂದರೆ ಟ್ಯಾಂಕ್ ಎಲ್ಲ ಅಪ್ರೂವಲ್ ಬಂದು RCL ಎಲ್ಲ ಎಂಟ್ರಿ ಮಾಡಿ ಕೊಡ್ತಾ ಇದ್ದೆ.
ಹಾ ಓಕೆ
ಆನಂತರ 2020ಯಲ್ಲಿ ನಮ್ಮ CNG ನಮ್ಮ ಉಡುಪಿಗೆ ಬಂದಿದೆ.
ಓಕೆ ಓಕೆ
ಅದಕ್ಕೆ ಮುಂಚೆ ಸ್ಟಾರ್ಟ್ ಆಗಿದೆ, ಬಟ್ ನಮಗೆ ಉಡುಪಿಯಲ್ಲಿ ಬಂದದ್ದು 20ಯಲ್ಲಿ ಬಂದಿದೆ.
ಓಕೆ
ನಾವು ಆಟೋ ಆಮೇಲೆ 4 ವೀಲರ್ಗೆ ಕೂಡ ಫಿಟ್ ಮಾಡಿ ಕೊಡ್ತೇವೆ.
ಓಕೆ
ನಮ್ಮದು ಗೌರ್ಮೆಂಟ್ ಅಪ್ರೂವ್ಡ್ ಇದ್ದ ಈ ಎಲ್ಲ ಗಾಡಿಗಳಿಗೆ ನಾವು RC entry ಮಾಡಿ ಕೊಡ್ತೇವೆ.
ಕೊಡ್ತೀರಿ. ಓಕೆ, ಎಸ್.
ಹೌದು. RFC ಅಂತೇಳಿ ನಮ್ಮದು Konark CNG, Konark car gas ಅಂತೇಳಿ ನಮ್ಮ
ಸಂಸ್ಥೆಯ ಹೆಸರು.
ಹೆಸರು.
ಓಕೆ, ಹಾಂ
ನಮ್ಮದು ಉಡುಪಿಯಲ್ಲಿ ಜಯಲಕ್ಷ್ಮಿ ಹತ್ರ ಆಪೋಸಿಟ್ ಇದೆ ನಮ್ಮದು ಕೊನಾರ್ಕ್ ಕಾರ್ ಗ್ಯಾಸ್. ಅಲ್ಲಿ ನಿಮಗೆ CNGದು ಎಲ್ಲ ಟೈಪು ಸ್ಪೇರ್ ಪಾರ್ಟ್ಸ್ ಸಿಗ್ತದೆ, ಎಲ್ಲ ಟೈಪು ನಿಮಗೆ ಸರ್ವಿಸ್ ಕೂಡ ಸಿಗ್ತದೆ.
ಓಕೆ ಓಕೆ ಹಾಂ ಓಕೆ
ಆಮೇಲೆ ಏನು ಕಂಪ್ಲೇಂಟ್ ಇದ್ದರೆ ಸಹ ನಾವು ರೆಡಿ ಮಾಡಿ ಕೊಡ್ತೇವೆ.
ಕೊಡ್ತೀರಿ. ಓಕೆ, ಎಸ್.
ಅದು ನಾವೇ ಫಿಟ್ ಮಾಡಬೇಕೆಂದಲೇ ಇಲ್ಲ, ಎಲ್ಲಿ ಫಿಟ್ ಮಾಡಿದರೆ ಸಹ ನಿಮಗೆ ಆಟೋ ಆಗಲಿ, 4 ವೀಲರ್ ಆಗಲಿ, ಬಸ್ ಆಗಲಿ, ಟ್ರಕ್ ಆಗಲಿ, ಎಲ್ಲಿಂದ ಬರಲಿ, ಬಟ್ ಒಮ್ಮೆಲೆ ಮಾಡಲಿಕ್ಕೆ ಆಗಲ್ಲ, ನಮಗೆ ಅಪಾಯಿಂಟ್ಮೆಂಟ್ ಮಾಡಿ ಬಂದು ಬರಬೇಕಾಗ್ತದೆ.
ಹಾಂ ಹ್ಞೂ ಓಕೆ ಹಾಂ ಬರಬೇಕಾಗುತ್ತೆ.
ಹೌದು.
ಓಕೆ, ನಮ್ಮ ಜೊತೆಗೆ ಇವಾಗ ಪೆಟ್ರೋಲ್ ವೆಹಿಕಲ್ಸ್ಗಳಿದೆ. ಈ CNG ಅನ್ನ ಯೂಸ್ ಮಾಡಿದ್ರೆ ಒಬ್ಬ ಪೆಟ್ರೋಲ್ ಯೂಸ್ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಎಷ್ಟು ಲಾಭ ಅಂತ?
ಈಗ ಪೆಟ್ರೋಲ್ದು ರೇಟ್ ಬಂದು 103 ರೂಪಾಯಿ ಇದೆ ಈಗ.
ಹೌದು.
ಅವರಿಗೆ ಒಂದು ಮೈಲೇಜ್ ಅಂತೇಳಿದರೆ ಒಂದು 15 ಮೈಲೇಜ್ ಬರ್ತದೆ ಪೆಟ್ರೋಲಲ್ಲಿ.
Okay
ಗ್ಯಾಸಿಗೆ ಬಂದು CNGಗೆ ಬಂದು 85 ರೂಪಾಯಿ ಇದೆ ಈಗ, 85 86 ರೂಪಾಯಿ ಇದೆ ಈಗ.
okay ಓಕೆ
85 86 ರೂಪಾಯಲ್ಲಿ ಅವರಿಗೆ ಮೈಲೇಜ್ ಬಂದು 60 to 70% ಜಾಸ್ತಿ ಬರ್ತದೆ. ಅಂದರೆ Petrol 25 ಮೈಲೇಜ್.
compare to petrol. Yes,
ಈಗ ಲಾಂಗ್ ಹೋದರೆ ಇನ್ನೂ ಹೇಳ್ತೇನೆ 27 28 ಎಲ್ಲ ಬರ್ತದೆ, ಡಬಲ್ ಬರಲಿಕ್ಕೆ ಕೂಡ ಚಾನ್ಸ್ ಇದೆ ಲಾಂಗಲ್ಲಿ ಹೋಗುವಾಗ.
ಹೌದಲ್ಲ? ಓಕೆ, ಹಾಂ ಹಾಂ ಓಕೆ ಓಕೆ
ಯಾಕೆಂದರೆ ನಾನೀಗ ಹೇಳೋದು ಯಾಕೆಂದರೆ ಈಗ ಟ್ರಾಫಿಕ್ ಇರ್ತದೆ, ಟ್ರಾಫಿಕಲ್ಲಿ ಅವರು AC hockey first gear second ಗೇರಲ್ಲಿಯೇ ಹೋಗ್ತಾ ಇರ್ತದೆ.
ಹೌದು,
ಆ ಮೈಲೇಜ್ ನಾನು ಹೇಳ್ತಾ ಇದ್ದೇನೆ.
ಹಾಂ
ಈಗ ಅವರು ಬ್ಯಾಂಗ್ಳೂರು ಹೋಗೋದಾದರೆ ಇನ್ನೂ ಮೈಲೇಜ್ ಜಾಸ್ತಿ ಬರ್ತದೆ, ಜಾಸ್ತಿ ಬರ್ತದೆ.
ಜಾಸ್ತಿ ಆಗುತ್ತಲ್ವಾ? ಓಕೆ
ಯಾಕೆಂದರೆ ಟಾಪ್ 10 ಟಾಪಲ್ಲಿ ಹೋಗ್ತಾ ಇರ್ತದೆ, ಏನು ಬ್ರೇಕ್ ಹಾಕೋದಿಲ್ಲ.
ಓಕೆ
ಎಲ್ಲಿಯಾದರೂ ಬಂದರೆ ಟ್ರಾಫಿಕ್ ಬಂದರೆ ಬ್ರೇಕ್ ಹಾಕ್ತದೆ, ಆಗ ಮೈಲೇಜ್ ಇನ್ನೂ ಜಾಸ್ತಿ ಬರ್ತದೆ.
ಹಾಂ ಹೌದು ಹೌದು, ಜಾಸ್ತಿ ಬರುತ್ತೆ. ಹಣವನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಈ ಸುಂದರವಾದ ಪ್ರಕೃತಿ, ಮರಗಿಡಗಳು ಉಳಿದ್ರೆ ಮಾತ್ರ ನಮ್ಮ ಮುಂದಿನ ಜನಾಂಗ ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯ, ಜನರೇಷನ್ಗೆ ನಾವೇನೋ ಕೊಡುಗೆ ಕೊಡೋದಕ್ಕೆ ಸಾಧ್ಯ.
ಕರೆಕ್ಟ್. ಜನರೇಷನ್, ನೆಕ್ಸ್ಟ್ ಜನ್ರೇಷನ್ನಿಗೆ. ಹೌದು.
ಹಾಗಿದ್ರೆ ನಿಮ್ಮ ಒಂದು ಈ ಒಂದು ಟೆಸ್ಟಿಂಗ್ ಪ್ಲಾಂಟ್ ಅನ್ನ ನಾವು ನೋಡ್ಬೇಕು ಅಂತ ತುಂಬಾನೇ ಕ್ಯೂರಿಯಾಸಿಟಿ ಇದೆ.
ಪ್ಲ್ಯಾಂಟ್ ಬಗ್ಗೆ
ಸೊ ಒಳಬಾಕೆ ಹೋಗೋಣ ಅಲ್ಲ?
ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಓಕೆ, ಖಂಡಿತ.
ಎಸ್, ಎಲ್ರಿಗೂ ಕೂಡ welcome ಅನ್ನ ಮಾಡಿಕೊಳ್ತಾ, ನೀವೇನಾದ್ರೂ ಇದರ ಇನ್ಫಾರ್ಮೇಶನ್ ಅನ್ನು ತಿಳ್ಕೊಳ್ಬೇಕು ಅಂತ ಹೇಳುವಂತ ಆಸಕ್ತಿ ಇದ್ರೆ ಕಂಪ್ಲೀಟ್ ಆಗಿ ವಿಡಿಯೋವನ್ನ ನೋಡಿ.
ಓಕೆ,
ನೀವು ಕೂಡ ಪೆಟ್ರೋಲ್ ವೆಹಿಕಲ್ ಅನ್ನು ಯೂಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇದನ್ನ ಅಳವಡಿಕೆ ಮಾಡ್ಕೊಳ್ಳಿ. ಸರ್, ನಾನು ಒಂದು ಕೇಳೋದು, ಸಾಕಷ್ಟು ಮಂದಿ ಬೈಕ್ ರೈಡರ್ಸ್ ಕೂಡ ಇದ್ದಾರೆ, ಅದಕ್ಕೆ ಪೆಟ್ರೋಲ್ ಯೂಸ್ ಮಾಡ್ತೀವಿ, ಇದು ಬೈಕ್ ಕೂಡ ಆಗುತ್ತಾ ಅಂತ?
ಹೌದು ಹೌದು, ಹಾಂ ಇದೆ ಸರ್, ಅದಕ್ಕೆ ಆಗ್ತದೆ.
ಆಗುತ್ತಲ್ವಾ? ಹಾ ಹಾ ಓಕೆ
ನಾನು ಫಿಟ್ ಮಾಡ್ತಾ ಇಲ್ಲ, ಯಾಕೆಂದರೆ ಇದರಲ್ಲಿ ಬ್ಯುಸಿ ಇದ್ದೇನೆ. ಪ್ಲ್ಯಾಂಟು ನಮ್ಮದು ಫಿಟ್ಟಿಂಗ್, ಕಾರದು ಫಿಟ್ಟಿಂಗು, ಆಮೇಲೆ ಅದು ಆಟೋ ರಿಕ್ಷಾದ ಫಿಟ್ಟಿಂಗ್ಸ್ ಅಂತೇಳಿ ನಾವು ಇದರಲ್ಲೇ ತುಂಬ ಬ್ಯುಸಿ ಇದ್ದೇವೆ.
ಓಕೆ ಓಕೆ, ತುಂಬಾ ಇದೆ.
ಮತ್ತು ಲೇಬರ್ ಪ್ರಾಬ್ಲಮ್ ತುಂಬ ಇದೆ, ಯಾರು ಸಿಗ್ತಾ ಇಲ್ಲ.
ಅದೇ ಅದೇ. ಓಕೆ,
ಮತ್ತು ನನಗೆ ಒಂದು ಇನ್ನೊಂದು ಏನು ಹೇಳಿಕೆ ಇದೆ ಅಂತ ಹೇಳಿದರೆ, ನಮ್ಮ IT ಈಗ ನಮ್ಮ ಉಡುಪಿಯಲ್ಲಿ ಆಗಲಿ ಎಲ್ಲ ಕಡೆ ಕಲಿತಾ ಇದ್ದಾರೆ, ಮೆಕ್ಯಾನಿಕಲ್ ಬಗ್ಗೆ ಎಲ್ಲ ಕಲಿತಾ ಇದ್ದಾರೆ.
ಹಾ ಹೌದು ಹೌದು.
ಅವರೆಲ್ಲ ಸ್ವಲ್ಪ ಅವೇರ್ನೆಸ್ ಕೊಟ್ಟು ಅವರು ಇದರ ಬಗ್ಗೆ ಸ್ವಲ್ಪ ಯಾರು ಬಂದರೆ ಸಹ ನಾನು ಹೇಳಿಕೊಡಲಿಕ್ಕೆ ತಯಾರಿದ್ದೇನೆ.
ಹಾ ಓಕೆ, ಹೌದು.
ನಮ್ಮ ಮಕ್ಕಳಂತೇಳಿ ಏನು ಫೀಸ್ ಕೊಡಬೇಕಂದಲಿಲ್ಲ, ಏನು ಬೇಕಂದಲಿಲ್ಲ, ಅವರಿಗೆ ಬೇಕಾದರೆ ಪೇಮೆಂಟ್ ಕೊಟ್ಟು ಅವ್ರು ಬಂದು ನಮ್ಮ CNG ಬಗ್ಗೆ ಕಲಿಬೇಕಂತೇಳಿ ನನ್ನೊಂದು ಆಸೆ ಇದೆ.
ಹಾ ಒಳ್ಳೆ ಸರ್, ಇದು ತುಂಬಾನೇ ಸಮಾಜಮುಖಿ ಆಗಿರುವಂತ ಯೋಚನೆ.
ಹೌದು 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 ಹೌದು. ಇದು ಕ್ರೈನ್ ಆ್ಯಕ್ಚುಲಿ.
ಓಕೆ, ಹ್ಮ್,
ದೊಡ್ಡ ದೊಡ್ಡ ಗಾಡಿಗಳು ಬಂದರೆ ನೋಡಿ, ಇಂಥ ಗಾಡಿಗಳೆಲ್ಲ ಬಂದರೆ ಬಾಡಿ ತೆಗಿಬೇಕಾಗ್ತದೆ, ಅದರ ಅಡಿಯಲ್ಲಿ ಇರ್ತದೆ ಟ್ಯಾಂಕ್ಗಳೆಲ್ಲ.
ಓಕೆ, ಹಾ ಓಕೆ, ಹಾ ಹೌದು,
ಅದು ತೆಗಿಬೇಕಾದ್ರೆ ನಮಗೆ ಇದನ್ನು ಯೂಸ್ ಮಾಡಬೇಕು.
ಹಾ ಓಕೆ ಓಕೆ, ಅದಕ್ಕಾಗಿ ಹಾ ಓಕೆ, ಡನ್.
ಹಾಂ, ಅದಕ್ಕೆ ಇದು ಕ್ರೈನ್ ಮಾಡಿದ್ದೇವೆ ನಾವು. ಹೌದು. ಗಾಡಿ ಬಗ್ಗೆ ಹೇಳೋದಾದರೆ ಗಾಡಿ BS2 ಬರ್ತದೆ, BS3 ಬರ್ತದೆ, BS4 ಬರ್ತದೆ, BS6 ಬರ್ತದೆ.
ಹಾ ಹಾ
ಯಾವ ಗಾಡಿ ಆದರೂ ಸಹ ನಿಮಗೆ 60 to 70% ಜಾಸ್ತಿ ಬರ್ತದೆ ಮೈಲೇಜ್.
ಹೌದಲ್ಲ? ಓಕೆ ಓಕೆ ಓಕೆ, ಹಾ percent ಜಾಸ್ತಿ ಬರುತ್ತೆ.
ಹೌದು, 60 to 70% ನಿಮ್ಗೆ ಬರ್ತದೆ. ಈಗ ಎಕ್ಸಾಂಪಲ್, ಈಗ 10 ಮೈಲೇಜ್ ಬಂದರೆ ನಿಮಗೆ ಒಂದು 6ರಿಂದ 7 ಮೈಲೇಜ್ ಜಾಸ್ತಿ, ಅಂದರೆ 17 ಮೈಲೇಜ್ ಬರ್ತದೆ.
ಹಾ ಹಾ ಓ ಹೋ ಹೋ, ಓಕೆ ಓಕೆ ಓಕೆ. ಹಾಗಿದ್ರೆ ನನಗೆ ಇವಾಗ 15 ಬರ್ತಾ ಇದ್ರೆ 25 ಪಕ್ಕ ಬರುತ್ತೆ, ಪಕ್ಕ ಬರುತ್ತೆ.
ಅರ್ಥ ಆಯ್ತಾ ನಿಮಗೆ? 25 ಪಕ್ಕ ಬರ್ತದೆ.
ಓಕೆ
ಹೌದು, ನಿಮಗೆ 18 ಬಂದರೆ 28, 30 ತನಕ ಬರ್ತದೆ.
ಓಕೆ. ಸೊ ಈ CNG ಅಲ್ಲಿ ನಮ್ಮ ವೆಹಿಕಲ್ಸ್ ನ ಪಿಕಪ್ ಎಲ್ಲ ಹೇಗಿರುತ್ತೆ ಅಂತ?
ಒಳ್ಳೇದಿರ್ತದೆ, ಸೇಮ್ ನಿಮಗೆ ಪೆಟ್ರೋಲ್ ಆಗೇ ಇರ್ತದೆ.
ಒಳ್ಳೇದಿರ್ತದೆ, ಒಳ್ಳೇದಿರ್ತದೆ. ಓಕೆ, ಹಾ
ಟರ್ಬೋ ಅಂತೇಳಿ ಬರ್ತದೆ, ಅದಕ್ಕೆ ಕಾಸ್ಟ್ ಬಂದು ಸ್ವಲ್ಪ ಜಾಸ್ತಿ, 1 ಲಕ್ಷ ಚಿಲ್ಲರೆ ಆಗ್ತದೆ.
ಓಕೆ ಓಕೆ, ಹಾ
ಈಗ ನಿಮ್ಮ ಗಾಡಿ ಆಗಿದ್ರೆ ನಿಮ್ಮ ಗಾಡಿಗೆ ಒಂದು ಸಾಧಾರಣ BS6 ಅದು 60,000 ರೂಪಾಯಿ ಚಾರ್ಜ್ ಆಗ್ತದೆ.
ಹಾ ಓಕೆ
NNGಯಲ್ಲಿ ಬಂದು ನಮ್ಮದು ಫಿಟ್ಟಿಂಗ್ ಸೆಂಟರ್ ಮಾತ್ರ.
ಓಕೆ
ಎಲ್ಲ ಗಾಡಿಗಳಿಗೆ ಫಿಟ್ಟಿಂಗ್ ಮಾಡಿ ಕೊಡ್ತೇವೆ, ಸರ್ವಿಸ್ ಮಾಡಿ ಕೊಡ್ತೇವೆ.
ಓಕೆ
ಇಲ್ಲಿ ಬಂದು ಟೆಸ್ಟ್ ಮಾಡೋದು ಮಾತ್ರ, ಟೆಸ್ಟಿಂಗ್ ಪ್ಲ್ಯಾಂಟ್.
ಓಕೆ. ಈ ಟೆಸ್ಟ್ ಅಂತ ಹೇಳಿದ್ರಿ, ಟೆಸ್ಟ್ ಮಾಡೋದು ಎಷ್ಟು ಸಮಯಕ್ಕೆ ಒಂದ್ಸಲ ಟೆಸ್ಟ್ ಮಾಡ್ಕೊಳ್ಬೇಕು ಅಂತ?
ನೀವು ಯಾವಾಗ ಅದರಲ್ಲಿ ಒಂದು ಕಾಂಪ್ಲೈನ್ಸ್ ಪ್ಲೇಟ್ ಅಂತೇಳಿ ಬರ್ತದೆ.
ಓಕೆ,
ಆ ಕಾಂಪ್ಲೈನ್ಸ್ ಪ್ಲೇಟಲ್ಲಿ ಯಾರು ಈಗ ನಾನು ಫಿಟ್ ಮಾಡಿದರೆ ನಾನು ಅದರಲ್ಲಿ ಡೇಟ್ ಮೆನ್ಷನ್ ಮಾಡ್ತೇನೆ.
ಹಾ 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 ಓಕೆ
ಡೇಟ್ ಈಗ ನಾನು ಇವತ್ತು ಡೇಟ್ 26/6/25 ಈಗ ಫಿಟ್ ಮಾಡಿದರೆ 3 ವರ್ಷ ನಂತರ 25/6/25 28 2028ಗೆ ನಾವು ಮೆನ್ಷನ್ ಮಾಡಿರ್ತೇವೆ ಕಾಂಪ್ಲೆಕ್ಸ್ ಪ್ಲೇಟಲ್ಲಿ.
ಓಕೆ, ಓ ಓಕೆ, ಹಾ ಓಕೆ ಓಕೆ
ಅದು ನಿಮಗೆ 3 ವರ್ಷಕ್ಕೆ ವ್ಯಾಲಿಡಿಟಿ.
ಓಕೆ. 3 ವರ್ಷಕ್ಕೊಂದ್ಸಲ ಬಂದು ಟೆಸ್ಟಿಂಗ್ ಮಾಡಿಕೊಳ್ಳಬೇಕಾಗುತ್ತೆ.
ಹೌದು, ಇದು ಸೆಂಟ್ರಲೈಸ್ ಅಂದರೆ ಪೆಸೋದ ರೂಲ್ಸ್ ಪ್ರಕಾರ ಪೆಸೋದವರೇ ಲೈಸೆನ್ಸ್ ಕೊಡುವಂಥದ್ದು.
ಓಕೆ
ನಮಗೇನು ಇದು ಮಾಡಲಿಕ್ಕೆ ಆಗೋದಿಲ್ಲ, ಆನ್ಲೈನ್ ಇರ್ತದೆ ಅದು.
ಓಕೆ
ನಿಮಗೆ ಯಾವುದು ಸೈಟ್ ಇರ್ತದೆ, ಸೈಟ್ ಓಪನ್ ಮಾಡಿದ ಮೇಲೆ ನಿಮಗೆ ಪೆಸೋ ಸರ್ಟಿಫಿಕೇಟ್ ಬರ್ತದೆ, ನಿಮ್ಮ ಗಾಡಿ ನಂಬರು, ಆಮೇಲೆ ನಿಮಗೆ ನಮ್ಮದು ಒಂದು 10-15 ಟೆಸ್ಟಿಂಗ್ ಇದೆ, ಎಲ್ಲ ನಂಬರ್ ಹಾಕಿದರೆ ಮಾತ್ರ ಸರ್ಟಿಫಿಕೇಟ್ ಬರ್ತದೆ, ಇಲ್ಲದೆ ಬರೋದಿಲ್ಲ.
ಓಕೆ ಓಕೆ, ಬರ್ತದೆ, ಬರೋದಿಲ್ಲ. ಓಕೆ,
ಇನ್ನೊಂದು ಏನಂತೇಳಿದರೆ, ಟ್ಯಾಂಕನ್ನು ಫೇಲರ್ ಆಯಿತು ಬೈ ಮಿಸ್ಟೇಕ್.
ಹಾ ಹಾ ಹಾ
ಈಗ ಒಂದು ಟ್ಯಾಂಕ್ ಬಂದು ಟೆಸ್ಟ್ ಮಾಡಲಿಕ್ಕೆ ಫೇಲಿಯರ್ ಆಯಿತು, ಕಸ್ಟಮರಿಗೆ ರಿಟರ್ನ್ ಕೊಡಲಿಕ್ಕಿಲ್ಲ.
ಓಕೆ. ಓ, ಇಲ್ಲ ಅಲ್ಲ, ಓಕೆ.
ಇಲ್ಲ, ಅದು ಬೇಕಂತ ಹೇಳಿದರೆ ರೂಲ್ಸ್ ಪ್ರಕಾರ, ಪೆಸಾ ರೂಲ್ಸ್ ಪ್ರಕಾರ ಕಟ್ ಮಾಡಿ ಕೊಡಬೇಕು.
ಹಾ, ಓಕೆ ಓಕೆ ಓಕೆ, ಈ ರೀತಿ ಇದೆ.
ಹೌದು,
ಸೊ ಜನಗಳಿಗೆ ಸಾಕಷ್ಟು ಇದರ ಬಗ್ಗೆ ಮಾಹಿತಿನೇ ಇರೋದಿಲ್ಲ.
ಮಾಹಿತಿ ಕೊಡ್ತಾರೆ.
ಅವರಿಗೆ ಬೇಕು, ನಾನು ಕೂಡ ಪೆಟ್ರೋಲ್ ವೆಹಿಕಲ್ ಯೂಸ್ ಮಾಡ್ತಾ ಇದ್ದೇನೆ, ನನಗೆ ಕೂಡ CNG ಹಾಕಬೇಕು, ಇದನ್ನು ಎಲ್ಲಿ ಹಾಕ್ತಾರೆ ಮತ್ತೆ ಇದರ ಉಪಯೋಗಗಳು ಏನು, ಇದೆಲ್ಲದರ ಬಗ್ಗೆ ತುಂಬಾನೇ ಗೊಂದಲಗಳು ಅವರ ಮೈಂಡಲ್ಲಿ ಇತ್ತು.
ಹೌದು, ಅವೇರ್ನೆಸ್.
ಅದಕ್ಕೋಸ್ಕರ ಇವತ್ತು ಉತ್ತರವನ್ನು ಕೊಡೋದಕ್ಕೆ ಬಂದಿದ್ದೀವಿ ಅಲ್ವಾ?
ಹೌದು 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 ಹೌದು, ಅವೇರ್ನೆಸ್ ಬರಬೇಕು ಅವರಿಗೆ.
ಓಕೆ. ಮುಂದೆ ಪ್ರತಿ 3 ವರ್ಷಗಳಿಗೊಮ್ಮೆ ಮಾಡಲೇಬೇಕಾದ CNG hydro testing ಹೇಗೆ ಉಡುಪಿಯ ಕುಕ್ಕೆಹಳ್ಳಿಯಲ್ಲಿ ಕೊನಾರ್ಕ್ CNG hydro test plant ನಲ್ಲಿ ನಡೆಸ್ತಾರೆ ಅಂತ ಡೀಟೇಲ್ ಆಗಿ ನೋಡ್ಕೊಂಡು ಬನ್ನಿ. ಈ ರಬ್ಬರ್ ಮ್ಯಾಟ್ ಹಾಕಿದ್ದಾರೆ, ಡಿಗ್ಯಾಸಿಂಗ್.
ರಬ್ಬರ್ ಮ್ಯಾಟ್ ಹಾಕಿದ್ದೇವೆ. ಹೌದು.
ಸೊ ಇದರಲ್ಲಿ ಕೆಲವು ಸ್ವಲ್ಪ ಗ್ಯಾಸ್ ಉಳಿದಿರ್ತದ?
ಹಾಂ, ಕೆಲವರದ್ದು ಕೆಲವೊಮ್ಮೆ ಅರ್ಧ ಟ್ಯಾಂಕ್ ಇರ್ತದೆ, ಕೆಲವೊಮ್ಮೆ ಸ್ವಲ್ಪ ಒಂದು ಕೆಜಿ ಇರ್ತದೆ.
ಓಕೆ, ಹಾ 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 ಓಕೆ, ಅದೆಲ್ಲವನ್ನು ಕ್ಲಿಯರ್ ಮಾಡಬೇಕು.
ಇಲ್ಲಿ ಬಂದ ಮೇಲೆ ಎಷ್ಟು ಗ್ಯಾಸ್ ಇದ್ದರೆ ಸಹ ನಾವು ತೆಗಿತೇವೆ ಅದು.
ತೆಗಿತೀರಿ? ಓಕೆ ಓಕೆ ಓಕೆ.
ಹೌದು, ಅದಕ್ಕೆ ಡಿಗ್ಯಾಸಿಂಗ್ ಏರಿಯಾ ಅಂತ ಹೇಳೋದು.
ಓ, ಅದು ಈ ಏರಿಯಾ ಅಲ್ವಾ? ಓಕೆ.
ಇಲ್ಲಿ ಕ್ಯಾಮರಾ ಏನು ಕೂಡ ಒಳಗಡೆ ಎಂಟ್ರಿ ಇಲ್ಲ.
ಹಾ ಹಾ, ಎಂಟ್ರಿ ಇಲ್ಲ. ಓಕೆ, ಇವಾಗ ಫಸ್ಟಿಗೆ ನಾವು ಡಿಗ್ಯಾಸಿಂಗ್ ಮಾಡೋದಕ್ಕೆ ಆ ಕಾರಿನಿಂದ ತೆಗೆದಿರುವಂತಹ ಸಿಲಿಂಡರ್ ಅನ್ನು ತಗೊಂಡು ಬರ್ತಾ ಇದ್ದೀವಿ.
ಹೌದು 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 ಹೌದು.
ಸೊ ಅದರದೇ ಆಗಿರುವಂತಹ ಸೇಫ್ಟಿ ಪ್ರಿಕಾಷನ್ಸ್ ಅನ್ನ ಬಳಸ್ತಿರ್ತಕ್ಕಂತಹ ಲೇಬರ್ಸ್ ಗಳು ಕೂಡ ಇಲ್ಲಿದ್ದಾರೆ.
ನೋಡಿ, ಎಲ್ಲದಕ್ಕೆ ನೆಟ್ ಹಾಕಿ ನಾವು ಇದು ಮಾಡಿದ್ದೇವೆ.
ಹಾ ಹಾ ಓಕೆ.
ಆನಂತರ ಇಲ್ಲಿ ನೋಡಿ ಪೈಪ್ ನೋಡಿ, 20-30 ಫೀಟ್ ಮೇಲ್ಕಡೆ ಇದೆ ಪೈಪ್, ಮೇಲೆ ಹೋಗ್ತದೆ.
ಹಾ, ಅದರಲ್ಲಿ ಗ್ಯಾಸ್ ಮೇಲೆ ಹೋಗುತ್ತೆ.
ಕರೆಕ್ಟ್, ಹೌದು.
ಹಾ, ಓಕೆ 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 ಓಕೆ, yes.
ಅದಕ್ಕೆ ಡಿಗ್ಯಾಸಿಂಗ್ ಏರಿಯಾ ಅಂತ ಹೇಳೋದು ಇದಕ್ಕೆ.
ಹಾ, ಓಕೆ, ಡಿಗ್ಯಾಸಿಂಗ್ ಏರಿಯಾ ಇದೆ.
ಹೌದು.
ಓಕೆ, ಇಲ್ಲಿ ಬಂದ ನಂತರ ಫಸ್ಟ್ ಏನು?
ಇಲ್ಲಿ ಬಂದ ಮೇಲೆ ಫಸ್ಟ್ ಪ್ರೊಸೀಜರ್ ಬಂದು ಈ ಗ್ಯಾಸ್ ಇದರೊಳಗೆ ಗ್ಯಾಸ್ ಇದ್ದರೆ ಅದನ್ನು ತೆಗೆಯುವಂಥ ಇದು ನಮಗೆ ಇದು ಓಪನ್ ಮಾಡಿ ಬಿಡ್ತೀವಿ.
ಹ್ಮ್ ಹಾ, ಎಸ್. ಹ್ಮ್ ಓಕೆ.
ಇಲ್ಲಿದು ಪ್ರೊಸೀಜರ್ ಎಲ್ಲ ಆದ ಮೇಲೆ ಈ ಟ್ಯಾಂಕನ್ನು ನಾವು ವೇಟ್ ನೋಡ್ತೇವೆ.
ಹ್ಮ್ ಹ್ಮ್
ಟ್ಯಾಂಕಿಗೆ 20 years guarantee.
ಅದೇ 20 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀರಿ. ಓಕೆ
ಹೌದು ಹೌದು.
ಸಿಲಿಂಡರ್ ಡಿಗ್ಯಾಸಿಂಗ್ ಆದ ನಂತರ ಸಿಲಿಂಡರ್ ನಾವು ಪ್ಲ್ಯಾಂಟ್ ಒಳಗಡೆ ತಗೊಂಡು ಬಂದು ಅದರ ಪ್ರಥಮವಾಗಿ ಅದರ ವೆಯ್ಟನ್ನು ಚೆಕ್ ಮಾಡ್ತೇವೆ. 79 kg. ಇವಾಗ ಇದರ ಪ್ರಸ್ತುತ ತೂಕ 79 kg ಉಂಟು.
ಓಕೆ
ಈಗ ನಾವು ಸಿಲಿಂಡರನ್ನು ಇದರ ಕಂಪನಿಯಲ್ಲಿ ತಯಾರಾಗುವಾಗ ಅದರ ಮೇಲೆ ಎಂಬೋಸ್ ಮಾಡಿದ್ದಾರೆ, ಅದು ಎಷ್ಟು ವೆಯ್ಟ್ ಉಂಟು, ಅದರ ಪ್ರತಿಯೊಂದು ಡೀಟೇಲ್ಸನ್ನು ಎಂಬೋಸ್ ಮಾಡಿದ್ದಾರೆ. ಅದನ್ನೆಲ್ಲವನ್ನು ನಾವು ಒಂದು ನೋಟ್ ಮಾಡ್ತೇವೆ.
ಓಕೆ
ನೋಟ್ ಮಾಡಿ ಇವಾಗಿರುವ ವೆಯ್ಟು ಕಂಪನಿಯ ಆ ಮ್ಯಾನುಫ್ಯಾಕ್ಚರಿಂಗ್ ಇರುವ ವೆಯ್ಟಲ್ಲಿ ಏನು ಡಿಫ್ರೆನ್ಸ್ ಆಗಿದೆ ಅದನ್ನು ನಾವು ನೋಟ್ ಮಾಡ್ತೇವೆ. ಅದು 5% ಡಿಫ್ರೆನ್ಸ್ ಆಗಬಾರ್ದು.
ಓಕೆ
ಅಂದರೆ ಕಂಪನಿಯಲ್ಲಿ ತಯಾರಾಗುವಾಗ ಎಷ್ಟೊಂದು ವೆಯ್ಟ್ ಇರ್ತದೆ, ಆ ವೆಯ್ಟಿಂದ 5% ಡೌನ್ ಆದರೆ ಅಥವಾ ಹೆಚ್ಚಾದರೆ ಸಿಲಿಂಡರ್ ಆಟೋಮೆಟಿಕ್ ರಿಜೆಕ್ಟ್ ಆಗುತ್ತೆ ಪೆಸೋ ಗೈಡ್ಲೈನ್ಸ್ ಪ್ರಕಾರ.
ಓಕೆ ಓಕೆ, ಇವಾಗ ಇದನ್ನೊಮ್ಮೆ ಚೆಕ್ ಮಾಡ್ಬೋದಾ?
ಅದನ್ನು ನಾವು ಟೆಸ್ಟ್ ಮಾಡ್ತೇವೆ ಈಗ. ಇದನ್ನ ಈಗ ವೆಯ್ಟ್ ಇದೀಗ ಈಗ ಈಗ ಇದರ ಪ್ರೆಸೆಂಟ್ ವೆಯ್ಟ್ 79 kg ಉಂಟು.
ಹೌದು, 79 ಇದೆ.
ಕಂಪನಿಯು ತಯಾರಾಗುವ ಎಷ್ಟು ವೆಯ್ಟ್ ಅಂತ ಅಂತೇಳಿ ಇದರಲ್ಲಿ ಎಂಬೋಸ್ ಆಗಿದೆ. TW tyre weight ಅಂತೇಳಿ ಬರೆದು ಮೆನ್ಷನ್ ಮಾಡಿರ್ತಾರೆ ಅದರಲ್ಲಿ.
ಓಕೆ,
TW 78.6, 78 kg 600 gram ಅಷ್ಟುಂಟು.
Okay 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 yes,
ಈಗ 400 ಗ್ರಾಮ್ಸ್ ಜಾಸ್ತಿ ಆಗಿದೆ ವೆಯ್ಟ್.
ಜಾಸ್ತಿ ಆಗಿದೆ.
ಅಂದರೆ ಒಳಗಡೆ ಸ್ವಲ್ಪ ಆಯಿಲ್ ಕಂಟೆಂಟ್ ಅದೆಲ್ಲ ಸ್ವಲ್ಪ ಇರುತ್ತಲ್ಲ, ಅದೆಲ್ಲ ಸೇರಿ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ವೆಯ್ಟ್.
ಹಾಂ,
ಹಾಗೆ ಅದು 5%ಕ್ಕಿಂತ ಜಾಸ್ತಿ ಅಥವಾ 5%ಕ್ಕಿಂತ ಕಡಿಮೆ ಆಗಬಾರ್ದು.
ಹ್ಞೂ,
ಅದು ಫೆಸೋ ರೂಲ್ಸ್ ಪ್ರಕಾರ ಸಿಲಿಂಡರ್ ರಿಜೆಕ್ಷನ್ ಆಗಲಿಕ್ಕೆ ಅದೊಂದು ಪಾಯಿಂಟ್.
ಓಕೆ. ಈಗ ಇದನ್ನೇನು ಮಾಡುವ ಅಂತ ನೆಕ್ಸ್ಟ್?
ಇದರಲ್ಲಿರುವ ಎಲ್ಲ ಡೀಟೇಲ್ಸನ್ನು ನಾವು ಇದು ಮಾಡಿ ಈಗ ಇದರ ಥಿಕ್ನೆಸ್ಸನ್ನು ಮೆಜರ್ ಮಾಡಲಿಕ್ಕೆ ಉಂಟು. ಈ ಸಿಲಿಂಡರನ್ನು ಕೆಳಗಡೆ ಹಾಕಿ ಸಿಲಿಂಡರ್ ನಾವು ಡಿಗ್ಯಾಸ್ ಮಾಡಿ ಆದ ನಂತರ ಸಿಲಿಂಡರ್ನ ಪ್ಲ್ಯಾಂಟ್ ಒಳಗಡೆ ತಂದುಬಿಟ್ಟು ಒಳಗಡೆ ಏನಾದರೂ ಆಯಿಲ್ ಕಂಟೆಂಟ್ ಅಥವಾ ಒಳಗಡೆ ಏನಾದರೂ ಕಬ್ಬಿಣದ ಪುಡಿ ಏನಾದರೂ ಇರುತ್ತಾ ನೋಡಲಿಕ್ಕೆ ನಾವು ಈ ಬೋರೋಸ್ಕೋಪನ್ನು ಯೂಸ್ ಮಾಡ್ತೇವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಿಂದ ಸಿಲಿಂಡರ್ ಒಳಗಡೆ ಕ್ಯಾಮರಾ ವಿತ್ ಲೈಟ್ ಅದು ಹೋಗ್ತದೆ.
ಹ್ಞೂ
ಪಾಸ್ ಮಾಡಿ. ಇಲ್ಲಿ ನೋಡಿ, ಇದರಲ್ಲಿ ಕಾಣಿಸ್ತಾ ಹೋಗ್ತದೆ ಒಳಗಡೆ ಏನಾದರೂ ಡ್ಯಾಮೇಜಸ್ ಇದ್ದರೆ, ಕಬ್ಬಿಣದ ಪುಡಿ ಇದ್ದರೆ ಎಲ್ಲ ಕಾಣಿಸ್ತದೆ.
ಓಕೆ ಓಕೆ
ನಾವು ಇದಕ್ಕೆ ಎಲೆಕ್ಟ್ರಾನಿಕ್ ಅಲ್ಟ್ರಾಸೋನಿಕ್ ಥಿಕ್ನೆಸ್ ಗೇಜ್ ಮೀಟರನ್ನು ಯೂಸ್ ಮಾಡ್ತೇವೆ.
ಓಕೆ
ಇದು ಯೂಸ್ ಮಾಡುವ ಮೊದಲು ಒಂದ್ಸಲ ಕ್ಯಾಲಿಬ್ರೇಷನ್ ಮಾಡ್ಕೊಳ್ಳೋ ಸಿಸ್ಟಮ್ ಇರ್ತದೆ ಸಿಸ್ಟಮ್ ಇದರಲ್ಲಿ.
ಓಕೆ. ಹ್ಞೂ
ಒಮ್ಮೆ ಇದು ಕ್ಯಾಲಿಬ್ರೇಟ್ ಆದ ನಂತರ ನಾವು ಸಿಲಿಂಡರಿನ ಸೆಲ್ಲಿನ ಥಿಕ್ನೆಸ್ ಅಂದರೆ ಬಾಡಿಯ ಥಿಕ್ನೆಸ್ ಮತ್ತು ಅದರ ಬಾಟಮ್ ಥಿಕ್ನೆಸ್ಸನ್ನು ಮೆಜರ್ ಮಾಡಬೇಕು.
ಹ್ಞೂ
ಅದನ್ನು ನಾವು ಫೆಸೋದಲ್ಲಿ ಅಪ್ಲೋಡ್ ಮಾಡಲಿಕ್ಕಿರ್ತದೆ.
ಓಕೆ
ಸೆಲ್ ಥಿಕ್ನೆಸ್ ಅಂದರೆ ಸಿಲಿಂಡರಿನ ಬಾಡಿಯ ಥಿಕ್ನೆಸ್.
ಓಕೆ. ಎಷ್ಟಿದೆ ಇವಾಗ? 18.9, 18.9.
ಹಾಂ, ಅದೇ ಥಿಕ್ನೆಸ್ ಆದ ನಂತರ ಇದರ ಮತ್ತು ಸಿಲಿಂಡರಲ್ಲಿ ಕಂಪನಿಯಲ್ಲಿ ತಯಾರಾಗಿರುವಾಗ ಅದರ ಎಕ್ಸ್ಪೈರಿ ಡೇಟು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಎಲ್ಲ ಕಂಪನಿಯಲ್ಲಿ ತಯಾರಾಗುವ ಎಂಬೋಸ್ ಆಗಿರ್ತದೆ. ಅದನ್ನೆಲ್ಲವನ್ನು ನಾವು ನೋಟ್ ಮಾಡಿ
ಹ್ಞೂ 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 Okay.
ಇದು company name EKC.
cylinder number, cylinder serial number.
ಹ್ಞೂ
ಸಿಲಿಂಡರಿಗೂ ಅದೇ ಥರ ಒಂದು ಎಕ್ಸ್ಪೈರಿ ಡೇಟ್ ಕೂಡ ಇರ್ತದೆ ಸರ್. ಆ ಡೇಟ್ ನಂತರ ಸಿಲಿಂಡರ್ ಯೂಸ್ ಮಾಡಲಿಕ್ಕಿಲ್ಲ ಮ್ಯಾಂಡೇಟ್ರಿ ಆಗಿ.
ಹಾಂ ಹಾಂ ಹಾಂ, 2040ಯಲ್ಲಿ.
ಆ ಡೇಟ್ ನಂತರ ಸಿಲಿಂಡರ್ ಎಷ್ಟೇ ಗುಡ್ ಕಂಡೀಷನ್ ಇದ್ದರೂ ಅದನ್ನ ಯೂಸ್ ಮಾಡಲಿಕ್ಕಿಲ್ಲ. ಅದು ಎಕ್ಸ್ಪೈರಿ date, ಅದು ಸಿಲಿಂಡರ್ದು.
ಹಾಂ, okay okay yes
cylinder expiry date ಆದಮೇಲೆ ಯೂಸ್ ಮಾಡಲಿಕ್ಕಿಲ್ಲ. ಸಿಲಿಂಡರಿನ ಡೀಟೇಲ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಆದ ನಂತರ ನಾವು ಸಿಲಿಂಡರನ್ನು ಸೀದಾ ಹೈಡ್ರೋ ಟೆಸ್ಟಿಂಗ್ ಚೇಂಬರಿಗೆ ತಗೊಂಡು ಹೋಗ್ತೇವೆ. ಅಲ್ಲಿ ಸಿಲಿಂಡರನ್ನು ನಾವು ಒಂದು ಚೈನ್ ಪುಲ್ಲಿಯ ಮೂಲಕ ಒಂದು ಬಾವಿ ಥರ ಇರ್ತದೆ ಅದರಲ್ಲಿ ಸಿಲಿಂಡರ್, ಅದರ ಒಳಗಡೆ ಸಿಲಿಂಡರನ್ನು ಡಿಗ್ ಮಾಡ್ತೇವೆ.
okay
ಅಲ್ಲಿ ನಾವು ಅದಕ್ಕೆ ವರ್ಕಿಂಗ್ ಪ್ರೆಷರ್ ಸಿಲಿಂಡರಲ್ಲಿ 200 ಇರ್ತದೆ, ಟೆಸ್ಟಿಂಗ್ ಪ್ರೆಷರ್ 340 ಇರ್ತದೆ. 340 ಪ್ರೆಷರನ್ನು ನಾವು ಅಲ್ಲಿ ಕೃತಕವಾಗಿ ಇದು ಮಾಡಿ ಅದರಲ್ಲಿ ಸಿಲಿಂಡರ್ಗೆ ಅಷ್ಟು ಪ್ರೆಷರ್ ಕೊಡ್ತೇವೆ. ಆ ಸಂದರ್ಭದಲ್ಲಿ ಸಿಲಿಂಡರ್ ಸ್ವಲ್ಪ ಬಲ್ಜ್ ಆಗ್ತದೆ, ಅಂದರೆ ಅದರ ಡೈಮೆನ್ಷನ್ ಸ್ವಲ್ಪ ದೊಡ್ಡದಾಗ್ತದೆ. ಅದನ್ನು ಅದು ಫುಲ್ ಎಲೆಕ್ಟ್ರಾನಿಕ್ ನಮ್ಮದು ಆಟೋಮೇಟೆಡ್ ಮಿಷನ್ ಇದೆ, ಅದು ಒಂದು ನಿಮಿಷ ಪ್ರೆಷರನ್ನು ಹಾಗೆ ಕೊಟ್ಟಿರ್ತದೆ. ಒಂದು ನಿಮಿಷ ಆದಮೇಲೆ ಪ್ರೆಷರ್ ರಿಲೀಸ್ ಆಗ್ತದೆ. ಆವಾಗ ಏನಾಗ್ತದೆ ಅಂತೇಳಿ ಸಿಲಿಂಡರು ಒಂದು ಸ್ವಲ್ಪ ದೊಡ್ಡದಾಗಿ ನಂತರ ನಾರ್ಮಲ್ ಪೊಸಿಷನ್ಗೆ ರಿಟರ್ನ್ ಆಗ್ತದೆ. ಅದು 10% ಕ್ರಾಸ್ ಆಗಬಾರ್ದು ಫೆಸೋ ರೂಲ್ಸ್ ಪ್ರಕಾರ. 10%ಕ್ಕಿಂತ ಜಾಸ್ತಿ ಒಂದು ವೇಳೆ ಪರ್ಮನೆಂಟ್ ಎಕ್ಸ್ಪಾನ್ಷನ್ ಆಗುತ್ತೆ ಅಂತ ಹೇಳಿದರೆ ಆ ಸಿಲಿಂಡರ್ ರಿಜೆಕ್ಟ್ ಫೆಸೋ ರೂಲ್ಸ್ ಪ್ರಕಾರ. ಅದನ್ನು ನಾವು ಕರೆಕ್ಟಾಗಿ ನೋಟ್ ಮಾಡಲಿಕ್ಕೆ ಇರ್ತದೆ. ಅದಾದ ನಂತರ ನಮ್ಮ ಸಿಲಿಂಡರು ಅಲ್ಟ್ರಾಸೋನಿಕ್ ಟೆಸ್ಟಿಗೆ ಬರ್ತದೆ.
ಓಕೆ.
ಆದಂಥ ಸಿಲಿಂಡರನ್ನು ನಾವು ಒಳಗಡೆ ಏನಾದರೂ ಸಿಲಿಂಡರ್ ಬಾಡಿಯಲ್ಲಿ ಕ್ರ್ಯಾಚಸ್ ಏನಾದರೂ ಬರುವ ಚಾನ್ಸ್ ಇದ್ರೆ, ಇನ್ನು 3 ವರ್ಷ ಬರುವಂಥ ಸಂಭಾವ್ಯ ಕ್ರ್ಯಾಚಸ್ ಸಹಿತ ಈ ಮಿಷನಲ್ಲಿ ಡಿಟೆಕ್ಟ್ ಆಗ್ತದೆ. ಇದು ಒಂದು ಸ್ಪೆಷಲ್ ಡಿವೈಸ್. ಇದು ಸಾಧಾರಣ 3 ಲ್ಯಾಕ್ಸ್ಗೂ ಕ್ರಾಸ್ ಜಾಸ್ತಿ ಉಂಟು ರೇಟ್ ಇದಕ್ಕೆ. ಇದರಲ್ಲಿ ನಮಗೆ ಎಕ್ಸಾಕ್ಟ್ ಆಗಿ ಇದರಲ್ಲಿ ಏನಾದರೂ ಕ್ರ್ಯಾಚಸ್ ಇದ್ದರೆ ಡಿಟೆಕ್ಟ್ ಆಗ್ತದೆ. ಇದು ನ್ಯೂಮ್ಯಾಟಿಕಲಿ ವರ್ಕ್ ಆಗ್ತದೆ. ನಾವು ಸಿಲಿಂಡರ್ನ ಇದ್ರ ಮೇಲೆ ಇಟ್ಟು, ಇದು ನ್ಯೂಮ್ಯಾಟಿಕಲಿ ಇದಕ್ಕೆ ಒಂದು ಎಕ್ಸ್ಟ್ರಾ ಆಪ್ಷನ್ ಉಂಟು. ಈ ಥರ ಮಾಡಿದ ನಂತರ ಇಲ್ಲಿ ಇದರಲ್ಲಿ ಸಿಲಿಂಡರ್ ಮೇಲೆ ಬಂದು ಇದು ಕೂತ್ಕೊಳ್ತದೆ. ನಂತರ ಸಿಲಿಂಡರ್ ರೊಟೇಟ್ ಆಗ್ತಾ ಹೋದಾಗೆ ನಮಗೆ ಇಲ್ಲಿ ಸಿಲಿಂಡರ್ ಸ್ಕ್ರ್ಯಾಚಸ್ ಇದ್ದರೆ ಇಲ್ಲಿ ಗ್ರಾಫ್ಸ್ ಕಾಣಿಸ್ತದೆ. ECG ನಾವು ಹೇಗೆ ಬಾಡಿ ECG ಮಾಡಿದ ಹಾಗೆ ಇಲ್ಲಿ ಗ್ರಾಫ್ಸ್ ಬರ್ತದೆ. ಸಿಲಿಂಡರ್ ಒಂದು ವೇಳೆ ಎಲ್ಲಾದರೂ ಸ್ಕ್ರ್ಯಾಚಸ್ ಇದ್ದರೆ ತುಂಬ ಹೈ ಗ್ರಾಫ್ ಬರ್ತದೆ ಮತ್ತು ಬೀಪ್ ಸೌಂಡ್ ಬರ್ತದೆ ಇದರಲ್ಲಿ.
ಓಕೆ ಓಕೆ
ಆ ಸಿಲಿಂಡರ್ನ ಬಾಡಿಯಲ್ಲಿ ಏನಾದರೂ ಮಡ್ಡಿ ಅಥವಾ ರಸ್ಟ್ ಕಂಟೆಂಟ್ ಇದ್ರೆ ಅದನ್ನ ತೆಗಿಲಿಕ್ಕೆ ನಾವು ಈ ಇಕ್ವಿಪ್ಮೆಂಟ್ ಅನ್ನು ಯೂಸ್ ಮಾಡ್ತೇವೆ.
okay
ಇದರಲ್ಲಿ ಸ್ವಲ್ಪ ಕ್ಲೀನ್ ಆಗ್ತದೆ ಮತ್ತು ಪೇಂಟಿಂಗ್ ನಂತರ ಒಳ್ಳೆ ಕ್ವಾಲಿಟಿ ಪೇಂಟಿಂಗ್ ಬರ್ತದೆ. ಈ Technique use ಮಾಡೋದ್ರಿಂದ ಸಿಲಿಂಡರ್ ಬಾಡಿ ಫುಲ್ ಕ್ಲೀನ್ ಆಗ್ತದೆ.
okay. ಇದರ ನಂತರ ಪೇಂಟಿಂಗ್ ಹೋಗುತ್ತೆ.
ಪೇಂಟಿಂಗ್.
ಓಕೆ
ಆ ವಾಲ್ ಫಿಟ್ಟಿಂಗ್ ಮಾಡುವ ಮುಂಚೆ ನಾವು ನಮ್ಮ ಒಂದು ನೆಕ್ ರಿಂಗ್ ಅನ್ನು ಹಾಕುವುದು ನಮ್ಮದು ಇಲ್ಲಿ ಮ್ಯಾಂಡೇಟರಿ ಆಗಿದೆ. ಇದರಲ್ಲಿ ನಮ್ಮದು ನಾವು ಟೆಸ್ಟ್ ಮಾಡಿದ ಡೇಟ್ ಮತ್ತು ಸಿಲಿಂಡರ್ ಎಕ್ಸ್ಪೈರಿ ಆಗೋ ಡೇಟು ಇದರಲ್ಲಿ ನಾವು ಪಂಚ್ ಮಾಡಿರ್ತೇವೆ. ಇದು ಇಂಪಾರ್ಟೆಂಟ್ ಆಗಿರ್ತದೆ ನಾವು ಸಿಲಿಂಡರ್ ವಾಲ್ವನ್ನು ಟೆಸ್ಟ್ ಮಾಡಿರೋ ಬಗ್ಗೆ. ಅಲ್ಲಿ ಸಿಲಿಂಡರ್ನ ಟೆಸ್ಟ್ ಮಾಡಿದ ನಂತರ ಅದರ ಕೆಲವು ಪ್ಯಾರಾಮೀಟರ್ಗಳನ್ನೆಲ್ಲ ನಾವು ಅಪ್ಲೋಡ್ ಮಾಡ್ತೇವೆ ಪೆಸೋ ವೆಬ್ಸೈಟಲ್ಲಿ. ಪೆಸೋ ಅಂತ ಹೇಳಿದರೆ Petroleum Explosive and Safety Organisation ಅಂತೇಳಿ, ಅದು ಸೆಂಟ್ರಲ್ ಗೌರ್ಮೆಂಟಿಂದ ರನ್ ಆಗ್ತಿರುವಂಥ ಒಂದು ಸಂಸ್ಥೆ. ಅವರು ನಮಗೆ ಸರ್ಟಿಫಿಕೇಟನ್ನು ನಾವು ನೋಡಿ ಕೊಟ್ಟಿರುವ ಪ್ಯಾರಾಮೀಟರ್ನ ನೋಡಿ ನಮಗೆ ಸರ್ಟಿಫಿಕೇಟ್ ನಮ್ಮ ವೆಬ್ಸೈಟಲ್ಲಿ ಜನರೇಟ್ ಆಗ್ತದೆ. ಸರ್ಟಿಫಿಕೇಟ್ ಹೇಗಿರ್ತದೆ ಅಂತ ಹೇಳಿದರೆ ಇದರಲ್ಲಿ ಗಾಡಿ ನಂಬರು ಮತ್ತು ಗಾಡಿಯ photo, cylinder photo, cylinder number, ಪ್ರತಿಯೊಂದು ಡೀಟೇಲ್ಸು ಇದರಲ್ಲಿ ಇರ್ತದೆ.
ಓಕೆ
ಪ್ರತಿಯೊಂದು ಮಾಹಿತಿಗಳು ಇದರಲ್ಲಿ ಇರ್ತದೆ. ಹಾಗೆ ನಾವು ಸರ್ಟಿಫಿಕೇಟ್ ನಮ್ಮ ವೆಬ್ಸೈಟಲ್ಲಿ ಜನರೇಟ್ ಆದ ಕೂಡಲೇ ಅದು ಪರಿವಾಹನ ಆ್ಯಪಿಗೆ ಸಹಿತ ಲಿಂಕ್ ಆಗ್ತದೆ. ಅದೇ ರೀತಿ ನಾವು ಈಗ ಸಿಲಿಂಡರಿಗೆ ಕಸ್ಟಮರು ಬಂಕಿಗೆ ಗ್ಯಾಸ್ ಫಿಲ್ ಮಾಡಲಿಕ್ಕೆ ಹೋದವಾಗ ಸರ್ಟಿಫಿಕೇಟ್ ಎಲ್ಲ ತೋರಿಸ್ತಾ ಇರ್ಲಿಕ್ಕೆ ಆಗೋದಿಲ್ಲ. ಆಗ ನಾವು ಅದಕ್ಕೆ ಕಂಪ್ಲೇನ್ಸ್ ಪ್ಲೇಟನ್ನು ಹಾಕಿಬಿಡ್ತೇವೆ ಗಾಡಿಗೆ. ಇದರಲ್ಲಿ ನಮ್ಮದು ಕಂಪನಿ ನೇಮು ಮತ್ತು ವೆಹಿಕಲ್ ನಂಬರು, ಸಿಲಿಂಡರ್ ನಂಬರು ಮತ್ತು ಟೆಸ್ಟ್ ಮಾಡಿದ ದಿನಾಂಕ, ಅದು ಎಕ್ಸ್ಪೈರಿ ಆಗೋ ದಿನಾಂಕ ಇದರಲ್ಲಿ ಪಂಚಾಗಿ ಇರ್ತದೆ. ಇದು ನಮ್ಮ ಕಸ್ಟಮರಿಗೆ ಮಳೆಗಾಲಕ್ಕೋಸ್ಕರ ನಾವು ಲ್ಯಾಮಿನೇಟ್ ಮಾಡಿ ಕೊಡುವಂಥ ಸಿಸ್ಟಮ್ ಇಟ್ಟಿದೆ ಸರ್ ಈ ಸಲ, ಸರ್ಟಿಫಿಕೇಟ್ ಹಾಳಾಗಬಾರ್ದು ಅಂತೇಳಿ.
ಓಕೆ okay okay okay.
ಇವತ್ತು ನಮ್ಮ ಪ್ಲಾಂಟಿಗೆ ದಿನೇಶ್ ಅವರು ಅವರ ಗಾಡಿಯ ಸಿಲಿಂಡರ್ CNG cylinder ಟೆಸ್ಟಿಗೆ, ಹೈಡ್ರೋ ಟೆಸ್ಟಿಗೆ ಬಂದಿದ್ದಾರೆ. ಅದು ಟೆಸ್ಟೆಲ್ಲ ಆಗಿ ಇವರಿಗೆ ಸರ್ಟಿಫಿಕೇಟನ್ನು ಇವರಿಗೆ ಹಸ್ತಾಂತರ ಮಾಡ್ತಾ ಇದ್ದೇನೆ.
CNG cylinder ಅನ್ನ ಫಿಟ್ ಮಾಡಿರುವಂತಹ ನಮ್ಮ ಊರಿನವರೇ, ಆಲಂಕಾರಿನವರು ಇಲ್ಲಿ ಉಡುಪಿಯಲ್ಲಿ ಇದ್ದಾರೆ. ಇವತ್ತು ಬಂದಾಗ ಇವರು ಕೂಡ ಸಿಕ್ಕಿದ್ರು. ಅಣ್ಣ, ನಿಮ್ಮ ಹೆಸರು?
ದಿನೇಶ್ ಅಂತ ಹೇಳಿ.
ಓಕೆ. ಎಷ್ಟು ಸಮಯದ ಹಿಂದೆ CNG ಅನ್ನ ಫಿಟ್ ಮಾಡಿದ್ರಿ, ಮತ್ತೆ ನೀವು CNG ಅನ್ನ ಫಿಟ್ ಮಾಡೋದಕ್ಕೆ ಏನು ಕಾರಣ, ಮತ್ತೆ ನಿಮಗೆ ಇಲ್ಲಿ ಅಡ್ರೆಸ್ ಎಲ್ಲ ಹೇಗೆ ಸಿಕ್ಕಿತ್ತು ಅಂತ?
ಅಂದರೆ ಇದು ನಾವು ಗಾಡಿ ಪರ್ಚೇಸ್ ಮಾಡಿದ್ದು 2021ರಲ್ಲಿ.
ಓಕೆ.
ಆವಾಗ CNG ಬಗ್ಗೆ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ನೋಡಿದ್ದೆ, ಮೈಲೇಜ್ ರಿಲೇಟೆಡ್.
ಹಾ ಓಕೆ
ಸೊ ಆವಾಗ ಇದು ಪೆಟ್ರೋಲ್ ಮತ್ತು CNG comparison ಮಾಡಿದರೆ ತುಂಬ ಮೈಲೇಜ್ ಸಿಗ್ತದೆ ಅಂತೇಳಿ ಇನ್ಫಾರ್ಮೇಷನ್ ಸಿಕ್ಕಿತ್ತು.
ಓಕೆ ಓಕೆ ಓಕೆ.
ಈಗ ಅದಕ್ಕೆ 4 ವರ್ಷ ಆಯಿತು, ಒಳ್ಳೆ ಮೈಲೇಜ್ ಸಿಗ್ತದೆ.
ಅಂದರೆ ಈಗ ಇದರಲ್ಲಿ 30 ಕಿಲೋಮೀಟರ್ 30 ಸಿಗುತ್ತೆ ಮೈಲೇಜ್.
ಓಕೆ, 30 ಮೈಲೇಜ್ ಸಿಗುತ್ತೆ.
ಹೌದು.
ಕೋನಾರ್ಕ್ CNG hydro test ನಮ್ಮ ಉಡುಪಿಯ ಹತ್ತಿರದಲ್ಲಿರುವಂತಹ ಕುಕ್ಕೆಹಳ್ಳಿಯಲ್ಲಿ ಹೇಗಿದೆ ಮತ್ತು ಇದರ ಉಪಯೋಗಗಳು ನಮಗೆಲ್ಲ ಎಷ್ಟಿದೆ, ಇದೆಲ್ಲದರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ ಅನ್ನು ಕೊಟ್ಟಿದ್ದೇವೆ. ಸೊ ಇದು ಕೇವಲ ನಾವು ಕಾರಿದ್ರೆ ಮಾತ್ರ ಅಂತ ಅಲ್ಲ, ಪ್ರತಿನಿತ್ಯ ಕೂಡ ಒಬ್ಬ ಆಟೋ ರಿಕ್ಷಾವನ್ನ ಓಡಿಸ್ತಕ್ಕಂತಹ ವ್ಯಕ್ತಿ ಕೂಡ ಅವನ ಜೀವನವನ್ನ, ಅವನ ಕುಟುಂಬವನ್ನ ನಡೆಸುವುದಕ್ಕೆ ಎಷ್ಟು ಹರಸಾಹಸವನ್ನು ಪಡ್ತಾ ಇರ್ತಾರೆ. ಉಳಿದಿರುವಂತಹ ಒಂದಷ್ಟು ಮೊತ್ತದಲ್ಲಿ ಅವರ ಇಡೀ ಕುಟುಂಬವನ್ನೇ ನಡೆಸ್ತಾ ಇರ್ತಾರೆ. ಈ ಪೆಟ್ರೋಲನ್ನ ಬಳಸಿ ಎಲ್ಲ ಹಣವನ್ನ ಕಳೆದುಕೊಳ್ಳುವ ಬದಲು CNGಯನ್ನು ಬಳಸುವುದರ ಮೂಲಕ ಒಂದಷ್ಟು ಹಣದ ಉಪಯೋಗದ ಮೂಲಕ ಅವರು ಉಳಿಕೆಯನ್ನ ಮಾಡಿ, ಸೇವಿಂಗನ್ನು ಮಾಡಿ, ಏನು ಅವರ ಇಷ್ಟಗಳಿದೆ ಅದೆಲ್ಲವನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಆ ಅವಕಾಶಗಳಿದೆ. ಅದಕ್ಕಾಗಿ ಈ ವಿಡಿಯೋ ನಿಮಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಬಹಳ ಚೆನ್ನಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್ ನೀವು. ಸೊ ಕೊನೆಯದಾಗಿ ನಮ್ಮೆಲ್ಲ ಗ್ರಾಹಕರ ಬಂಧುಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ಈಗ ನಾನು ಇಷ್ಟು ಕಷ್ಟಪಟ್ಟು 28 ವರ್ಷ ತನಕ ನಾನು ಈ LPG, CNG ಇದರ ಹಿಂದೆ ಇದ್ದೇನೆ.
ಹೌದು,
ಯಾಕೆ ಅಂತ ಹೇಳಿದರೆ ನಮ್ಮ ಉಡುಪಿಯವರಾಗಲಿ ಮಂಗಳೂರಿನವರೇ ಆಗಲಿ ಒಂದು ಹೆಲ್ಪ್ ಆಗಲಿ ಅಂತೇಳಿ ಒಂದು ಫ್ಯಾಕ್ಟ್ರಿ ಮಾಡಿದ್ದೇನೆ. ನನಗೆ ಎಲ್ಲ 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 ಕಸ್ಟಮರು ನನ್ನ ಒಂದು ಗಾಡ್ ಅಂತ ಹೇಳ್ಬೋದು. ಎಲ್ಲರೂ ಬಂದು ನನಗೆ ಸಪೋರ್ಟ್ ಮಾಡಬೇಕು ನನಗೆ.
ತುಂಬ ಸಪೋರ್ಟ್ ಮಾಡ್ತಾರೆ.
ಆಮೇಲೆ ರಿಕ್ಷಾ ಅಂತೇಳಿ ಅಲ್ಲ, ರಿಕ್ಷಾ ಬರ್ತದೆ, ಕಾರುಗಳು ಬರ್ತದೆ, ಆಮೇಲೆ ಟ್ರಕ್ ಬರ್ತದೆ, ಬಸ್ಸುಗಳು ಬರ್ತದೆ.
ಟ್ರಕ್.
ಆಮೇಲೆ ಗ್ಯಾಸ್ ಪಂಪಲ್ಲಿ ಗ್ಯಾಸ್ ಕೆಡ್ ಅಂತೇಳಿ ಇದೆ, ಗ್ಯಾಸ್ ಕೆಡ್ ಮೇಲೆಗಡೆ ಎಲ್ಲ 40 ಟ್ಯಾಂಕ್ ಎಲ್ಲ ಇರ್ತದೆ, ಅದು ಕೂಡ ನಾವು ಮಾಡ್ತೇವೆ.
ಓಕೆ
ಆಮೇಲೆ ಈ ಟ್ರಕ್ಕಲ್ಲಿ ಕೂಡ ಅವ್ರು ಬಂದು ಫಿಲ್ ಮಾಡುವಂಥ ಕಂಪನಿ ಥ್ರೂ ಅದು ಕೂಡ ಮಾಡ್ತೇವೆ ನಾವು.
ಓಕೆ, ಅಂದರೆ ಎಲ್ಲರಿಗೂ ಕೂಡ
ಹಾಂ, ಎಲ್ಲ CNG, ಹಾಂ, ಎಲ್ಲ CNGದು ಯಾವ ಟ್ಯಾಂಕ್ ಇರ್ತದೆ ಅದಕ್ಕೆಲ್ಲ ಟೆಸ್ಟಿಂಗ್ 3 ವರ್ಷಕ್ಕೊಂದ್ಸಲ ಮಾಡಿದರೆ
ಮಾಡಲೇಬೇಕು.
ಮಾಡಲೇಬೇಕು.
ಹೌದು, ಓಕೆ, ಹೌದು.
ಹೌದು, ಕಡ್ಡಾಯ ಅದು.
ಅಂದರೆ ಅದು ಸರ್ಕಾರದ ನಿಯಮಗಳು ಕೂಡ ಹಾಗೇ ಇದೆ.
ನಿಯಮಗಳು. ಹೌದು ಹೌದು,
ಸೊ ಪ್ರತಿ 3 ವರ್ಷಗಳಿಗೆ ಒಮ್ಮೆ ಕೂಡ ಈ CNGಯನ್ನು ಟೆಸ್ಟ್ ಮಾಡಲೇಬೇಕು. ಅದರ ಮೂಲಕ ನಮ್ಮ ಕಾರನ್ನು ಸೇಫಾಗಿ ಇಡುವಂಥ ವಿಷಯಗಳು ಇಲ್ಲಿ ಅಲ್ಲ, ಆ ಕಾರಿನ ಒಳಭಾಗದಲ್ಲಿ ಅಥವಾ ಯಾವುದೇ ವೆಹಿಕಲ್ಸ್ನ ಒಳಭಾಗದಲ್ಲಿ ನಮ್ಮ ಕುಟುಂಬ ಇರ್ತದೆ, ಅವರ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಅನ್ನುವ ಕಾರಣದಿಂದ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಹೇಗೇಗೋ ನಾವು ಹಣವನ್ನು ಖರ್ಚು ಮಾಡ್ತೇವೆ, ಆದರೆ ನಾವು ಓಡಿಸುತ್ತಿರುವಂಥ ನಮ್ಮ ವಾಹನಗಳ ಸೇಫ್ಟಿ ಕೂಡ ನಮ್ಮ ಜೊತೆಗೆ ಇರಲಿ, ಅದರ ಮೂಲಕ ನಾವೆಲ್ಲ ಕೂಡ ಸೇಫ್ ಆಗಿರಬೇಕು ಅಂತ ಹೇಳೋದು ಕೂಡ ನಮ್ಮ ಉದ್ದೇಶ ಅಲ್ವಾ?
ಕರೆಕ್ಟ್. ಹೌದು ಹೌದು ಹೌದು.
ಹಾಗಿರುವಾಗ ನಿಮಗೆ ಎಲ್ಲಿಂದೆಲ್ಲೋ ನಾವು CNGನ ಫಿಟ್ ಮಾಡಿದರೆ ಅದರ ಟೆಸ್ಟಿಂಗ್ ಮಾಡೋದಕ್ಕೆ ಬಹಳ ದೂರ ದೂರ ಹೋಗಬೇಕು ಅಂತ ಯೋಚನೆ ನಿಮ್ಮ ಮೈಂಡಲ್ಲಿದ್ದರೆ, ನಮ್ಮ ಉಡುಪಿಯಲ್ಲೇ ಇದೆ, ಉಡುಪಿಯ ಹಿರಿಯಡ್ಕದಲ್ಲೇ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಇದು ಸಿಕ್ಕಿರುವ ಒಳ್ಳೆಯ ಇನ್ಫಾರ್ಮೇಷನ್. ಎಲ್ಲ ಕಡೆಯಿಂದ ಬನ್ನಿ, ಹತ್ತೂರಿನಿಂದ ಬರೋದಕ್ಕೆ ಇಲ್ಲಿ ರಸ್ತೆಯ ವ್ಯವಸ್ಥೆಗಳು ಕೂಡ ಇದೆ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸೋಮವಾರದಿಂದ ಶನಿವಾರದವರೆಗೆ ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೆ ಇದು ಓಪನ್ ಇದೆ. ಆದಿತ್ಯವಾರ ದಿನ ರಜಾ ದಿನ ಇರ್ತದೆ. ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ, ಅದಕ್ಕೆ ಕರೆಯನ್ನ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಮುಂದುವರಿಯಿರಿ. ಏನೇ ಇನ್ಫಾರ್ಮೇಶನ್ ಬೇಕಿದ್ರೂ ಕೂಡ ಈ ವಿಡಿಯೋದಲ್ಲಿ ಸಿಕ್ಕಿಲ್ಲ ಅಂದ್ರೆ ಅವರು ಕಾಲ್ನಲ್ಲಿ ಕೂಡ ನಿಮಗೆ ಕೊಡ್ತಾರೆ ಅಂತ ಹೇಳಿಕೊಳ್ತಾ.
ಎಲ್ಲರಿಗೆ ನಮಸ್ಕಾರ.
ಈಗ ನಮ್ಮ ಪ್ಲ್ಯಾಂಟ್ ಜಾನ್ವರಿ 14ಗೆ ಓಪನ್ ಆಗಿದೆ. ಈಗ ಜೂನ್ ಮಂತ್ ಅಂತ ಹೇಳಿದ್ರೆ ಒಂದು 6 ಮಂತ್ ಈಗ ಕಂಪ್ಲೀಟ್ ಆಗಿದೆ. ನಮಗೆ ತುಂಬ ನಮ್ಮ ತ್ರೀ ವೀಲರ್ಸ್ನವರು, ಫೋರ್ ವೀಲರ್ಸ್ನವರು ತುಂಬ ಸಪೋರ್ಟ್ ಮಾಡಿದೆ. ಎಲ್ಲರಿಗೂ ನನ್ನ ಅಂದರೆ ನನ್ನ ಬಗ್ಗೆ ಸಹ ನಮ್ಮ ಪ್ಲ್ಯಾಂಟ್ ಎಲ್ಲ ನಮ್ಮ ಸ್ಟಾಫಿನವರ ಸೈಡಿಂದ ಎಲ್ಲ ನಾವು ಧನ್ಯವಾದಗಳು. ಈಗ ಎಂತ ಅಂತ ಹೇಳಿದರೆ, ನಿಮ್ಮ ಸಪೋರ್ಟ್ ಇನ್ನು ಸಹ ನಮ್ಮ ಪ್ಲ್ಯಾಂಟಿಗೆ ಮುಂದೆ ನಡೆಸಲಿಕ್ಕೆ ಬೇಕು. ಎಲ್ಲರಿಗೂ ಧನ್ಯವಾದಗಳು.